ಇವರು ಮಹರ್ಷಿ ಬಂದು ಕಾಶಿಯಿಂದ ಬರ್ತಿರೋದಂತೆ. ಆಲ್ರೆಡಿ ಅವನು ನಾನು ವಿಭೂತಿ ತೊಗೊಂಡಿದ್ವಿ. ತುಂಬ ಜನ ಬಂದು ತೊಗೊತಾನೆ ಇದ್ದಾರೆ. ಬಟ್ ಸ್ವಲ್ಪ ಜನ ಗೊತ್ತಿದೆ, ಸ್ವಲ್ಪ ಜನ ಗೊತ್ತಿಲ್ಲ. ಬಟ್ ಇವರು ಕಾಶಿಯಿಂದ ಅಂತ ಬಂದಿರೋದು. ಬಟ್ ಏನಂತಂದರೆ ಅವ್ರ ಹತ್ರ ಒಂದು ಮ್ಯಾಕ್ಸಿಮಮ್ ಒಂದು ತುಂಬ ಧ್ಯಾನದಲ್ಲಿ ಇರ್ತಾರಲ್ವ, ಅಂಥವ್ರು ತುಂಬ ಇದಾಗಿರುತ್ತೆ. ಇವ್ನು ನೋಡಿ ನಮ್ಮ ತಮ್ಮ ಹೆಂಗಿದ್ದಾನೆ ಈಗ, ಅವನೇ ಒಂದು ಅಗೋರಿ ಥರ ಆಗ್ಬಿಟ್ಟಿದ್ದಾನೆ. ಬಟ್ ಆಲ್ರೆಡಿ ಅವ್ರು ಬಂದು ಕಾಶಿಯಿಂದ ಬರ್ತಿರೋದಂತೆ. ಬಟ್ ಹೆಂಗೆ ಬಂದ್ರು ಅಂತ ಗೊತ್ತಿಲ್ಲ, ಬಂದಿದ್ದಾರೆ. ಆಲ್ರೆಡಿ ತುಂಬ ಜನ ಬಂದು ಕ್ರೌಡ್ ಬಂದು ಸುತ್ಕೊತಾನೆ ಇದ್ದಾರೆ. ಆದಷ್ಟು ಅವರು ಬೇಗ ಬೇಗ ಇದು ಮಾಡ್ತಾನೆ ಇದ್ದಾರೆ. ಬಟ್ ನೀವೇನಾದರೂ ಈ ಥರ ಒಬ್ಬರನ್ನ ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಆದಷ್ಟು ನನಗೆ ಹೇಳಿ. ಅವರು ಅಗೋರಿ ಆದರೆ ಇವನು ಅವರು ಶಿಷ್ಯ.
ಚಿನ್ನ ಶಿಷ್ಯ.
ನಮಗೂ ಆಲ್ರೆಡಿ ದರ್ಶನ ಸಿಕ್ತು ಆದಷ್ಟು. ಯಾಕಂದರೆ ಇಲ್ಲಿರೋರು ತುಂಬ ಜನ ಬರ್ತಿರ್ತಾರಲ್ವ, ಬಟ್ ಎಲ್ಲರೂ ಸೇಮ್ ಇದೇ ಥರನೇ ತುಂಬ ಇದರಿಂದನೇ ಬರ್ತಾ ಇರ್ತಾರೆ. ಬಟ್ ಇಲ್ಲಿ ಇವ್ರು ಬಂದು ಕಾಶಿನಂತ ಬರ್ತಿರೋದು. ಬಟ್ ಏನಂತಂದರೆ ಒಬ್ಬರು ಹೇಳ್ತಾರೆ, ಇವ್ರ ಕಣ್ಣು ಬಂದು ನಮ್ಮ ಮೇಲೆ ಬಿದ್ದರೆ ಸಾಕು, ನಮ್ಮ ಮಾಡಿರೋ ಪಾಪಗಳೆಲ್ಲ ಬಂದು ತೊಳಗೋಗುತ್ತೆ ಅಂತ ಹೇಳ್ತಾರೆ. ಬಟ್ ಏನಂದರೆ ಕೆಲವು ಜನ ಬಂದು ನಂಬಲ್ಲ, ಯಾರು ನಿಜ ಯಾರು ಸುಳ್ಳು. ಅವ್ರು ಕತ್ಗಾಕಿರೋದೆಲ್ಲ ಡೆಡ್ ಬಾಡಿ. ಹಾಂ, ಬಟ್ ಏನಂದರೆ ಈ ಥರ ಋಷಿ ಇರ್ತಾರಲ್ವಾ, ಇವ್ರು ಬಂದ್ಬಿಟ್ಟು ಒಂದು ಇವ್ರಿಗಂತೂ ಒಂದು ಶಕ್ತಿ ಒಂದಿರುತ್ತೆ. ಬಟ್ ಫಸ್ಟ್ ಮಗು ಹುಟ್ಟಿರುತ್ತಲ್ವಾ, ಫಸ್ಟ್ ಮಗು ಹುಟ್ಟಿರ್ಬೇಕಾದ್ರೆ ಅವರು ಬಂದು ಅಷ್ಟು ಬೇಕು ಏನು ಮಾಡ್ತಾರೆ, ಫಸ್ಟ್ ಮಗು ಹುಟ್ಟಿದ್ರೆ ಬಂದ್ಬಿಟ್ಟು ತುಳಸಿ ಅಂದ್ ಮಗು ಅಂತ ಹೇಳಿ ಕರೀತಾರೆ ಅವ್ರನ್ನ ಬಂದ್ಬಿಟ್ಟು. ಅವ್ರದ್ದೊಂದು ಚುಕ್ ಚೂ ಚೂರೇ ಚೂರು ಮೂಳೆ ಸಿಕ್ಕರೆ ಸಾಕು, ಆ ಮೂಳೆ ಹಿಡ್ಕೊಂಡು ಅವ್ರು ಏನು ಏನು ಬೇಕಾದ್ರೆ ಮಾಡ್ಬೋದು, ಯಾರ ಮನ್ಸೊಳಗಡೆನೂ ಹೋಗ್ಬೋದು, ಆ ಥರ ಇಟ್ಕೊಂಡು ಏನೋ ನಾವು ಮಾಡ್ತಾರೆ. ಅಂಥವ್ರ ಮೇಲೆ ತೀರೋಗಿರೋ ಡೆಡ್ ಬಾಡಿ ಇರುತ್ತಲ್ವ, ಆ ಡೆಡ್ ಬಾಡಿ ಮೇಲೆ ಮಲ್ಕೊಂಡು, ಸಾರಿ ಡೆಡ್ ಬಾಡಿ ಮೇಲೆ ಮಲ್ಗು ಮಲ್ಗಿಸ್ಬಿಟ್ಟು ಕಡ್ಡಿ ಗಿಡ್ಡೆಲ್ಲ ಇಟ್ಟು ಅದ್ರ ಡೆಡ್ ಬಾಡಿ ಮೇಲೆ ಇವ್ರು ಕೂತ್ಕೊಂಡು ಯೋಗ ಮಾಡ್ತಾರೆ. ಯೋಗ ಅಂದರೆ ಧ್ಯಾನ ಮಾಡ್ತಾರೆ. ಅದು ಒಂದು ತುಂಬ ದಿನ ಧ್ಯಾನ ಮಾಡ್ತಾರೆ. ಆ ಧ್ಯಾನ ಮಾಡಾದ್ಮೇಲೆ ಮತ್ತೆ ಅವ್ರಿಗೊಂದು ಪವರ್ ಅನ್ನೋದು ಸಿಗುತ್ತೆ. ಅದೇ ಹಿಡ್ಕೊಂಡು ಅವ್ರು ಏನು ಬೇಕಾದ್ರೆ ಮಾಡೋ ಥರ ಇರುತ್ತೆ.
ಬಟ್ ಅದು ಬಂದು ಈ ತಿರುವಣ್ಣಾಮಲೈ ಬಂದ್ಬಿಟ್ಟು, ಯಾಕಂದರೆ ಇಲ್ಲಿ ಬಂದ್ಬಿಟ್ಟು ಇವತ್ತೊಂದಿನ ಮಾತ್ರ ಜಾತ್ರೆ ನಡೆಯೋದು. ಜಾತ್ರೆ ಅದೇ ಅಲ್ಲಿ ಬಂದು ಜ್ಯೋತಿ ಹತ್ತಿಸ್ತಾರಲ್ವ, ಆ ಜ್ಯೋತಿಗೋಸ್ಕರ ಇಲ್ಲಿ ಬಂದ್ಬಿಟ್ಟು ಅಷ್ಟು ತುಂಬ ಜನ ಬರ್ತಿರ್ತಾರೆ. ಬಟ್ ಇಲ್ಲಿಗೆ ಬಂದು ಎಷ್ಟೋ ಒಂದು ಅಘೋರಿ ಬಂದು ಇಲ್ಲೇ ಬಂದು ಜೀವ ಸಮಾಧಿ ಆಗಿದ್ದಾರಂತೆ. ಯಾಕಂದ್ರೆ ಜೀವ ಸಮಾಧಿ ಆದಮೇಲೆ ಅವ್ರದ್ದು ಜೀವ ಸಮಾಧಿ ಬಂದು ಇಲ್ಲಿ ಆಲ್ರೆಡಿ ತುಂಬ ಇದೆ. ಬಟ್ ಯಾಕಂದ್ರೆ ಇಲ್ಲಿ ಬಂದು ಈ ದೇವಸ್ಥಾನ ಸುತ್ತ ನಾನು ಹೇಳಿದ್ನಲ್ವಾ ನೂರ ಎಂಟು ಲಿಂಗಗಳಿದೆ ಅಂತ ಹೇಳ್ಬಿಟ್ಟು, ಆ ನೂರ ಎಂಟು ಲಿಂಗಗಳಲ್ಲಿ ಮ್ಯಾಕ್ಸಿಮಮ್ ಬಂದು ಇದು ಒಂದು ಮಾತ್ರ ಬಂದು ತುಂಬ ತುಂಬ ವಿಶೇಷ ಇರುತ್ತೆ ಅಂತೇಳಿ ಲಿಂಗ ಇರುತ್ತೆ. ಆ ಒಂದು ಲಿಂಗ ಮಾತ್ರ ಬಂದು ಇಲ್ಲಿ ಟೋಟಲ್ ಆಗಿ ಎಂಟು ಲಿಂಗಗಳು ಮಾತ್ರ ತುಂಬ ದೊಡ್ಡದಾಗಿ ಮಾಡಿ ತುಂಬ ವಿಶೇಷ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಜನ, ತುಂಬ ಜನ ಇಲ್ಲಿದ್ದಾರೆ ಅಂದ್ಬಿಟ್ಟು. ಅದೇ ಥರ ಇನ್ನೊಂದೇನಂತಂದರೆ, ಈಗ ನಾವು ವಿಡಿಯೋ ಮಾಡಿದ್ರಲ್ವ ಅವರು ಅಘೋರಿ ಅಂತೇಳಿ, ಅವರು ಲೈಫಲ್ಲಿ ಒಂದು ಮೆಸೇಜ್ ಥರ ಒಂದು ಹೇಳಿದ್ರು.
ಅವ್ರ ಲಿಂಗ ನೋಡಿದಾರಂತೆ.
ಅಂದರೆ ಅವ್ರ ಲೈಫಲ್ಲಿ ಬಂದ್ಬಿಟ್ಟು ಜ್ಯೋತಿರ್ಲಿಂಗ ಬಂದ್ಬಿಟ್ಟು ಟೋಟಲಿ ಹನ್ನೆರಡು ಹದಿಮೂರು ಲಿಂಗಗಳು ಬರುತ್ತೆ.
ಹನ್ನೆರಡು ಲಾಸ್ಟ್.
ಅದರಲ್ಲಿ ಅವರು ಈಗ ಒಂಬತ್ತು ಲಿಂಗಗಳನ್ನ ನೋಡಿದ್ದಾರಂತೆ ಅವ್ರ ಲೈಫಲ್ಲಿ. ಮಿಕ್ಕಿದಿರೋದು ಇನ್ನೊಂದು ಮೂರು ನಾಲ್ಕು ಲಿಂಗಗಳು ನನ್ನ ಲೈಫಲ್ಲಿ ನೋಡಿಬಿಟ್ರೆ ನಾನು ಮುಕ್ತಿ ತೊಗೊತೀನಿ ಅಂತೇಳಿ ಅವ್ರು ಹೇಳಿದ್ರು. ಆದಷ್ಟು ನೀವು ದೇವಸ್ಥಾನ ದೇವಸ್ಥಾನ ಅಂತ ಓಡ್ತಿರ್ತೀರಾ, ಫಸ್ಟು ದೇವ್ರು ನಿಮ್ಮ ತಂದೆ ತಾಯಿ, ಅವ್ರನ್ನ ನೀವು ಎಷ್ಟು ಚೆನ್ನಾಗಿ ನೋಡ್ಕೊತೀರೋ ಆ ದೇವ್ರು ನಿಮ್ಮ ಹತ್ರ ಇರೋ ಥರನೇ. ನೀವು ತಂದೆ ತಾಯಿನ ನೋಡ್ಕೊಳ್ಳಲ್ಲ, ಏನೂ ಇಲ್ಲ, ಎಲ್ಲ ಬೀದಿಗೆ ಬಿಟ್ಟಿರ್ತೀರ. ನೀವು ಹತ್ರ ನೀವು ತಂದೆ ತಾಯಿನ ಬೀದಿಗೆ ಬಿಟ್ಟಿದ್ಮೇಲೆ ನೀವು ಎಷ್ಟು ದೇವಸ್ಥಾನಕ್ಕೆ ಹೋಗಿ ನನಗೆ ಒಳ್ಳೇದು ಮಾಡಂದ್ರೂ ದೇವ್ರು ನಿಮ್ಗೆ ಒಳ್ಳೇದು ಮಾಡಲ್ಲ. ಆದಷ್ಟು ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡಿಕೊಂಡ್ರೆ ನೀವು ಎಷ್ಟು ಜ್ಯೋತಿರ್ಲಿಂಗಗಳು ನೋಡ್ಬೇಕಂತೀರೋ ಆದಷ್ಟು ಆ ದೇವ್ರನ್ನ ನಿಮ್ಮನ್ನ ಕರ್ಕೊಂಡು ಹೋಗ್ತಾನೆ ಅಂತೇಳಿ ಅವ್ರು ಹೇಳಿದ್ರು. ಆದಷ್ಟು ನೀವು ಏನಾದ್ರು ಹಿಂಗಿದ್ರೆ ಒಂದು ಸ್ವಲ್ಪ ನಿಮ್ಮ ಬಿಹೇವಿಯರ್ನ ಚೇಂಜ್ ಮಾಡ್ಕೊಂಡು ಆದಷ್ಟು ನಿಮ್ಮ ಫ್ಯಾಮ್ಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ಬಟ್ ಅವ್ರು ಹೇಳಿದ್ರು, ಅದು ಏನಂತಾರೆ ನಮಗೂ ಒಂಥರ ಸ್ಟ್ರೈಕ್ ಆಯಿತು. ಓಕೆ, ನಾವು ಬರೀ ನಾವಿಬ್ಬರು ಮಾತ್ರ ಎಲ್ಲಿಗೋದ್ರೂ ಬರ್ತಾ ಇರ್ತೀವಿ, ಯಾಕಂದರೆ ಮನೇಲಿರೋರು ತುಂಬ ತುಂಬ ಬ್ಯುಸಿ ಇರ್ತಾರೆ, ಕೆಲ್ಸಕ್ಕೆ ಹೋಗ್ಬೇಕು ಬರಬೇಕು. ಆದಷ್ಟು ನಾನು ಹೇಳೋದನ್ನೇ ನಿಮ್ಮ ಮನೇಲಿ ಇನ್ಫಾರ್ಮ್ ಆಗ್ಬಿಟ್ಟು ಬನ್ನಿ. ನೆಕ್ಸ್ಟು ಇನ್ನೊಂದು ಎರಡು ಮೂರು ವ್ಲಾಗ್ ವೀಡಿಯೋಸ್ ಬಂದು ನಾವಿಬ್ಬರೇ ಮಾಡೋ ಥರ ಬರುತ್ತೆ. ಅದಕ್ಕೆ ನಂತರ ಆದಷ್ಟು ನಾನು ಫ್ಯಾಮ್ಲಿ ಜೊತೆ ಮಾಡೋಕ್ಕೆ ಆದಷ್ಟು ತುಂಬ ತುಂಬ ಟ್ರೈ ಮಾಡಿ ಆದಷ್ಟು ಫ್ಯಾಮ್ಲಿ ಜೊತೆಗೆ ಮಾಡ್ತೀನಿ. ಯಾಕಂದರೆ ಲಾಸ್ಟ್ ನೀವು ಒಂದು ಎರಡು ಮೂರು ವೀಡಿಯೋ ನೋಡಿರ್ಬೋದು, ನಾನು ನಮ್ಮ ತಂದೆ ಇಬ್ಬರು ಸೇರಿ ವೀಡಿಯೋಸ್ ಮಾಡಿರ್ತೀರಿ. ಅದೇ ಥರನೇ ಇನ್ನೂ ಬರ್ತಾ ಬರ್ತಾ ಆದಷ್ಟು ಫುಲ್ ಫ್ಯಾಮಿಲಿ ಜೊತೆನೇ ಅವ್ರ ಜೊತೆನೇ ಮಾಡೋಣ.
నా నంబర్ అడిగి ನೋಡ್ರಾ?
ಬಟ್ ಆದಷ್ಟು ಫ್ಯಾಮ್ಲಿ ಕಡೆ ನೋಡ್ಕೊಳ್ಳಿ. ಅವ್ರು ಹೇಳಿದ್ಮೇಲೆ ಅಲ್ಲ, ಆಲ್ರೆಡಿ ನಾವು ಫ್ಯಾಮ್ಲಿ ನೋಡ್ಕೊತೀವಿ, ಬಟ್ ಇದ್ರೂ ಈಗ ಮ್ಯಾರೇಜ್ ಆಗಿರೋದ ನೋಡ್ಕೊಳ್ಳೋದು ಬೇರೆ, ಮ್ಯಾರೇಜ್ ಆದಮೇಲೆ ನೋಡ್ಕೊಳ್ಳೋದು ಬೇರೆ ಅಂತೇಳಿ ಅವ್ರು ಹೇಳಿದ್ರು. ಬಟ್ ತುಂಬ ಇದ್ದಾರೆ ಅಘೋರಿ ಅಂತ ಹೇಳ್ಬಿಟ್ಟು, ಆದರೆ ಅವರು ಒಂಬತ್ತು ಜ್ಯೋತಿರ್ಲಿಂಗಗಳನ್ನ ನೋಡಿ ಮುಕ್ತಿ ತಗೊಂಡಿದ್ದಾರೆ. ಇನ್ನು ಎರಡು ಮೂರು ಒಂಬತ್ತು ಹನ್ನೆರಡು, ಅದೇ ಇನ್ನೊಂದು ಮೂರು ಮೂರು ಲಿಂಗಗಳು ನೋಡಿದ್ರೆ ಅವರು ಮುಕ್ತಿ ಆಗುತ್ತೆ ಅಂತೇಳಿ ಹೇಳಿದ್ರು.
ಇದು ಬಂದು ವಾಯುಲಿಂಗಮ್ ಅಂತೇಳಿ ಅಲ್ಲಿ ಒಳಗಡೆ ವಿಸಿಟ್ ಮಾಡ್ಕೊ ಬಂದ್ರಿ ನಾವು. ಬಟ್ ಇಲ್ಲಿ ಬಂದು ವಿಡಿಯೋ ಬಂದು ಒಳಗಡೆ ಎಲ್ಲೂ ಬಂದು ವಿಡಿಯೋ ಬಂದು ಮಾಡೋಂಗೇ ಇಲ್ಲ, ಯಾಕಂದ್ರೆ ಅಲೋನೇ ಇಲ್ಲ ಒಳಗಡೆ ಬಂದು ವಿಡಿಯೋ ಮಾಡೋಕ್ಕೆ. ಬಟ್ ವಾಯುಲಿಂಗಮ್ ಬಂದು ಸೇಮ್ ಅಲ್ಲಿ ಫೋಟೋ ಇದೆಯಲ್ವಾ, ಸೇಮ್ ಈಗ ಇದೇ ಥರನೇ ಒಳಗಡೆ ಇದ್ದಿದ್ದು ವಾಯುಲಿಂಗಮ್ ಬಂದು. ಬಟ್ ಯಾಕಂತಂದ್ರೆ ಅಲ್ಲಿರೋರು ಬಂದು ತುಂಬ ಜನ ಬಂದು ಅದನ್ನ ವಿಡಿಯೋ ಮಾಡಬಾರ್ದು ಅಂತೇಳಿ ಇದು ಮಾಡಿದ್ದಾರೆ. ಬಟ್ ಆಲ್ರೆಡಿ ಈಗ ನಾವು ಬಂದು ಅರ್ಲಿ ಮಾರ್ನಿಂಗ್ ಬಂದು ಫೋರ್ ಓ ಕ್ಲಾಕಿಂದಾನೇ ನಾವು ಬಂದು ಅಲ್ಲಿ ನಾವು ತ್ರೀ ಫಾರ್ಟಿಗೆ ಬಂದು ರೀಚ್ ಆದ್ರಿ. ತ್ರೀ ಫಾರ್ಟಿ ಬಂದು ರೀಚ್ ಆದರೆ ತ್ರೀ ಫಾರ್ಟಿ ಬಂದು ರೀಚ್ ಆದಮೇಲೆ ಮತ್ತೆ ನಾವು ಗಿರಿವಲಂ ಬಂದು ಸ್ಟಾರ್ಟ್ ಮಾಡಿದ್ರಿ ಅರ್ಲಿ ಮಾರ್ನಿಂಗೇ. ಈಗ ಆಲ್ರೆಡಿ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗ್ತಿದೆ. ಆಲ್ರೆಡಿ ಈಗ ನಾವು ಬಂದು ಐದು ಲಿಂಗಗಳನ್ನ ನೋಡಿದ್ವಿ, ಮಿಕ್ಕಿದಿನೊಂದು ಮೂರು ನಾಲ್ಕು ಲಿಂಗಗಳಿದೆ. ಆದಷ್ಟಿಗೆ ಅದನ್ನು ನಾವು ನೋಡಬೇಕು. ಫ್ರೆಂಡ್ಸ್, ನೀವು ಬಂದು ತುಂಬ ಜನ ಬಂದು ರುದ್ರಾಕ್ಷಿ ಬಂದು ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಅದು ಗಿರೀಟದಲ್ಲಿ ಬರುತ್ತಾ ಹೆಂಗೆ ಬರುತ್ತೆ ಅಂದ್ಬಿಟ್ಟು ಇಲ್ಲಿ ನೀವು ನೋಡ್ಬೋದು.
நீங்கள் ஃபேமிலியோட வந்தீங்களா? நீங்கள் மட்டும் உங்களை? ஆ,
ಈ ಕಲ್ ಬಗ್ಗೆ ಒಂದು ಇರುತ್ತೆ, ಸೇಮ್ ಅದು ಒಂದೊಂದ್ಸತಿ ಒಡೆದೋಗುತ್ತೆ, ಆಟೋಮೆಟಿಕ್ ಅದು ಒಡೆದೋಗುತ್ತೆ. ಒಡೆದೋದ್ರೆ ಮನೇಲಿ ಬಂದು ಈ ಥರ ಇದಾಗುತ್ತೆ. ಇದ್ರಲ್ಲಿ ಬಂದ್ಬಿಟ್ಟು ಕೃಷ್ಣ ಇರ್ತಾರೆ ಅಂತೇಳಿ ಒಂದು ಇದಿದೆ. ಯಾಕಂದ್ರೆ ಇದ್ರಲ್ಲಿ ಚಿಕ್ಕದಾಗಿ ನೋಡ್ರೆ ಒಳಗಡೆ ಒಂದು ಕೃಷ್ಣ ಇಲ್ಲ ಲಿಂಗ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಈ ಕಲ್ಲು ಬಂದು ಆಟೋಮೆಟಿಕ್ಕಾಗಿ ಬಂದು ಒಡೆದೋಗುತ್ತೆ ಮನೇಲಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ.
சொல்லுதா? ஆமா, நல்லா காதலிச்சுட்டு இருக்கானே, இப்போ லவ்லாம் பண்ணிட்டு இருக்கான். உங்க சொல்ல அவனுக்கு எடுபடாத. புதா தானே ராஜா தானே மந்திரிலா. நல்ல பையன், வைராக்கியம் உள்ளவன், நல்ல குடும்பத்துல பிறந்திருக்கான். புதா அவன் மைண்ட் அவன்கிட்ட இல்லை. அவனுக்கு இருபத்தோரு வயசு பிறக்கட்டும், நல்லா இருப்பான். வளர வளர செல்வாக்கு தான். கூட்டு ஃப்ரெண்டு கொஞ்சம் குறைஞ்சிக்க சொல்லுங்க. ஒரு வயசு அதிகமாக கூட்டு செய்ய சொல்லுங்க, ஒரு வயசு கம்மியாக கூட்டு செய்யக்கூடாது. சொல்லுப்போதா அந்த பையனுக்கு வந்து கம்பு வச்சுக்காங்க, சேட்டைகள் பண்ணுவான். சொல்லுப்போதா அவன் ஏத்தடிக்கிற அளவுக்கு வந்துடக்கூடாது. அந்த அளவுக்கு அவன் விவரமாக வாழ்ந்துக்கோங்க. மைண்ட் அவன்.
ಎಲ್ಲರೂ ಬಂದು ಕನು ಕಿಳಿ ಇದು ಗಿಳಿ ಹಿಡ್ಕೊಂಡು ಇದು ಮಾಡ ಪ್ಯಾರೆಟ್ ಹಿಡ್ಕೊಂಡು ಜೋಸಿ ಹೇಳ್ತಾರೆ. ಇವ್ರಂದ್ರೆ ಇಳಿ ಹಿಡ್ಕೊಂಡು ಜೋಸಿ ಹೇಳ್ತಾರೆ. ಅದರಲ್ಲಿ ಒಂದು ಸುಳ್ಳು ಒಂದು ನಿಜ ಹೇಳ್ತಾರೆ. ಬಟ್ ಯಾರು ಅಷ್ಟು ಬೇಗ ಎಕ್ಸಾಕ್ಟಾಗಿ ಕರೆಕ್ಟಾಗಿ ಕರೆಕ್ಟಾಗಿ ಅಂತ ಯಾರು ಹೇಳೋಕೆ ಹೋಗಲ್ಲ. ಅನ್ನ ಅವ್ರವ್ರ ಇಷ್ಟ, ನಂಬಂಗಿದ್ರೆ ನಂಬ್ಕೊಳ್ಳಿ, ಇಲ್ಲಾಂದ್ರೆ ಬಿಟ್ಟಾಕ್ಬಿಡಿ. ನಾವಂತ ಯಾರಿಗೂ ರೆಫರು ಮಾಡಲ್ಲ, ಏನೂ ಇಲ್ಲ. ಈಗ ಇಲ್ಲಿ ನೋಡಿ, ಈಗ ಇಲ್ಲಿ ಬಂದು ಇಲ್ಲೇ ಮ್ಯಾಕ್ಸಿಮಮ್ ಇಲ್ಲೊಂದೊಂದು ನೂರು ನೂರು ಇನ್ನೂರು ಜನ ಪೊಲೀಸವ್ರು ಬಂದು ಇಲ್ಲೇ ಎಲ್ಲ ಕಡೆ ಇದ್ದಾರೆ. ಯಾಕಂದರೆ ಇವತ್ತು ಬೇರೆ ಜ್ಯೋತಿ ಬೇರೆ ಒಂದು ಸಿಕ್ಸ್ ಓ ಕ್ಲಾಕ್ ಬಂದು ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಈಗ ತುಂಬ ಜನ ಬಂದು ಗಿರಿವಲಂ ಬಂದು ಹೋಗ್ತಾ ಇದ್ದಾರೆ. ಬಟ್ ಇನ್ನೂ ಏನಂತಂದರೆ ಫಾಗ್ ಬಂದು ಇನ್ನೂ ಫುಲ್ ಬಂದು ಮುಚ್ಕೊಂಡಿದೆ. ಬಟ್ ಎಲ್ಲ ಕಡೆ ಹೋಗೋ ಕಡೆ ಬಂದು ಟೀ, ಕಾಫಿ, ಇನ್ನು ಬಾದಾಮ್ ಹಾಲು ಅಂದ್ಬಿಟ್ಟು ಎಲ್ಲರಿಗೂ ಅನ್ನದಾನ ಬಂದ್ಬಿಟ್ಟು ಫ್ರೀಯಿಂದಾನೇ ಕೊಡ್ತಾನೆ ಇದ್ದಾರೆ. ತುಂಬ ಜನ ತಗೊಂತಿದ್ದಾರೆ. ಬಟ್ ಆದಷ್ಟು ನಾನು ಮತ್ತು ಇವನು ಇಬ್ಬರು ಬಂದು ಉಪವಾಸದಿಂದ ಗಿರಿವಲಂ ಬಂದು ಸ್ಟಾರ್ಟ್ ಮಾಡಿದ್ವಿ. Early morning four o'clock start ಮಾಡಿದ್ರಿ. ಆಲ್ರೆಡಿ ಈಗ ಬಂದು ಏಯ್ಟ್ ಓ ಕ್ಲಾಕ್ ಹತ್ರ ಏಯ್ಟ್ ಓ ಕ್ಲಾಕ್ ಆಗಿದೆ. ಇನ್ನೊಂದು one one and half hour ಒಳಗಡೆ ನಮ್ಮದು ಗಿರಿವಲಂ ಬಂದು ಮುಗ್ದೋಗುತ್ತೆ. ಮಾತ್ರ ಈ ಕಡೆ ನಾವು ಬಂದು ಈಗ ಸ್ಟಾರ್ಟ್ ಆಗಿದೆ. ಬಟ್ ಇಲ್ಲಿ ಬಂದು ಬರ್ತಾ ಬರ್ತಾ ಪೊಲೀಸವ್ರು ಬಂದು ಇನ್ನೂ ತುಂಬ ಜನ ಬಂದು ಇಳಿತಿದ್ದಾರೆ. ಯಾಕಂದರೆ ಇವತ್ತು ಈವ್ನಿಂಗ್ ಇದೆಯಲ್ವಾ. ಬಟ್ ಇನ್ನೂ ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಗಿರಿವಲಂ ಬಂದು ಇನ್ನೂ ಜನ ಬಂದು ಜಾಸ್ತಿ ಆಗ್ತಾರೆ ಅಂದ್ಬಿಟ್ಟು ತುಂಬ ಅವರು ಸೇಫಿಂದ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ನಾವು ಬಂದು ಬೆಳಿಗ್ಗೆ ಬಂದು ಫೋರ್ ಓ ಕ್ಲಾಕ್ ಎಲ್ಲಿ ನಾವು ಬಂದು ಜ ಇಲ್ಲಿಂದ ಟ್ರಾವೆಲ್ ಮಾಡಿದ್ರು. ಇದು ತಿರುವಣ್ಣಾಮಲೈ ಗಿರಿವಲಂ ಬಂದು ಈಗ ಅಲ್ಲೇ ಈಗ ನಾವು ಒಂದು ಏಯ್ಟ್ ತರ್ಟಿ ಆಗಿದೆ. ಎಲ್ಲೂ ನಾವು ಕೂತ್ಕೊಂಡಿಲ್ಲ, ನಿಂತ್ಕೊಂಡು ಬರೀ ವಾಕಿಂಗ್ ಮಾತ್ರ ಇದ್ದೀವಿ. ಜಸ್ಟ್ ಒಂದೇ ಒಂದು ಕಡೆ ಮಾತ್ರ ಕೂತ್ಕೊಂಡ್ರಿ, ಬರೀ ಅದು ನಾವು ಟೀ ಕುಡಿಯೋಕ್ಕೋಸ್ಕರ. ನೀವು ನೋಡ್ಬೋದು ಎಷ್ಟು ಸಿಕ್ಕಾಪಟ್ಟೆ ಜನ ಬಂದು ತಿರುವಲ ಗಿರಿವಲಂ ಬಂದು ಹೋಗ್ತಾನೆ ಇದ್ದಾರೆ. ಇನ್ನೂ ಗಿರಿವಲಂ ಬಂದು ಮಾಡೋರು ಮಾಡ್ತಾನೆ ಇದ್ದಾರೆ. ಆದಷ್ಟು ಇಲ್ಲಿ ನಾವು ಬಂದು ಮಾರ್ನಿಂಗ್ ಬಂದು ಇಲ್ಲೇ ನಾವು ಬಂದು ಸ್ಟಾರ್ಟ್ ಮಾಡಿರೋದು ಅರ್ಲಿ ಮಾರ್ನಿಂಗ್ ಫೋರ್ ಓ ಕ್ಲಾಕ್ಗೆ. ಈಗ ಅಲ್ಲಿಗೆ ಬಂದು ನಾವು ಎಂಡ್ ಮಾಡಿದ್ದೀವಿ. ಇಲ್ಲಿ ನೋಡಿ ನೀವು ಎಷ್ಟು ಜನ ಬಂದು ಬಂದು ಹೋಗ್ತಾನೆ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬಟ್ ನೀವೇನಾದ್ರು ಬರಂಗಿದ್ರೆ ನಿಮ್ಮದು ಪರ್ಸು, ವಾಲೆಟು ಅದೇನೇನಿದೆಯೋ ಆದಷ್ಟು ತುಂಬ ನೀವು ಸೇಫಿಂದ ನೋಡ್ಕೊಳ್ಳಿ. ಬಟ್ ಇಲ್ಲೂ ಕನ್ನಡ, ತಮಿಳ್, ತೆಲುಗು, ಹಿಂದಿ, ಇಂಗ್ಲೀಷ್ ಎಲ್ಲಾದ್ರೂ ಲ್ಯಾಂಗ್ವೇಜಲ್ಲೂ ಹೇಳ್ತವ್ರೆ. ಆದಷ್ಟು ನಿಮ್ಮ ವಾಲೆಟು, ನೀವು ಪರ್ಸು, ಬ್ಯಾಗು ಏನು ತರ್ತಿದ್ರೆ ಎಲ್ಲ ನೀವು ಸೇಫಿಂದ ನೋಡ್ಕೊಳ್ಳಿ. ಆದಷ್ಟು ಅದು ನಿಮ್ಮ ಕೈ ಜವಾಬ್ದಾರಿ ಇರುತ್ತೆ. ಬಟ್ ನಿಮ್ಮ ಜೊತೆಗೆ ಯಾರಾದರೂ ಫ್ರೆಂಡ್ಸ್ ಆರ್ ಫ್ಯಾಮಿಲಿ ಬಂದಿದ್ರೆ ಆದಷ್ಟು ಅವ್ರ ಕಡೆಯಿಂದ ನೀವು ಅದನ್ನ ಕೊಟ್ಟು ಹೋಗಿ ಸ್ನಾನ ಮಾಡಂಗಿದ್ರೆ ಮಾಡ್ಕೊಳ್ಳಿ. ಇನ್ನೂ ಇಲ್ಲಿ ಬಂದು ಮಳೆ ಬಂದು ಲೈಟಾಗಿ ಬರ್ತಾ ಇದೆ. ಬಟ್ ಇನ್ನೊಂದು one thirty one o'clock ಬಂದು ಮಳೆ ಬಂದು ಸ್ಟಾರ್ಟ್ ಆಗುತ್ತೆ. ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಬಂದು ಆದಷ್ಟು ನಾನು ಬೇಕಾದ್ರೆ ಲೈವಲ್ಲಿ ಬಿಡೋಕ್ಕೆ ಟ್ರೈ ಮಾಡ್ತೀನಿ. ಏನು ಕಾರ್ತಿಕ ದೀಪ ಬಂದು, ಬಟ್ ಅದು ಬರುತ್ತಾ ಇಲ್ವ ಅಂತ ಗೊತ್ತಿಲ್ಲ.
ಅಲ್ಲಿ ನೋಡಿ. ಬಟ್ ಬರ್ತಾ ಬರ್ತಾ ಜನ ಬಂದು ಇನ್ನೂ ಜಾಸ್ತಿ ಆಗ್ತಾನೆ ಇದ್ದಾರೆ. ಬಟ್ ಸಾಯಂಕಾಲ ಗಿರಿವಲಂಗೆ ಬಂದು ಇನ್ನು ಎಷ್ಟು ಜನ ಬರ್ತಾರಂತ ಗೊತ್ತಿಲ್ಲ. ಬಟ್ ಆದಷ್ಟು ಇವಾಗಲೇ ಬಂದು ನನ್ನ ಪ್ರಕಾರ, ನಾನು ಈಗ ಗಿರಿವಲಂಗೆ ಹೋಗಿ ಬಂದಿರೋ ಪ್ರಕಾರ ಲೆಕ್ಕ ಮಾಡಿದ್ರೆ ಇಲ್ಲಿಗೆ ಒಂದು ಮೂವತ್ತರಿಂದ ನಲವತ್ತು ಲಕ್ಷ ಜನಗಳು ಬಂದಿರ್ತಾರೆ ಆಲ್ರೆಡಿ. ಬರೀ ನಾನು ಹೇಳ್ತಿರೋ ಆಚೆ ಮಾತ್ರ. ಇನ್ನು ದೇವಸ್ಥಾನ ಈಗ ಒಳಗಡೆ ನಾವು ಬಂದು ಎಂಟ್ರಿ ಆಗಬೇಕು. ಈ ಕಡೆ ಬಂದು ನಾರ್ತ್ ಸೈಡಿಂದ ಅಂತೆ ಎಂಟ್ರಿ ಮಾಡ್ಬೇಕಂತೆ ಒಳಗಡೆ ಬಂದ್ಬಿಟ್ಟು. ಯಾಕಂದ್ರೆ ಎಲ್ಲ ಕಡೆಯಿಂದ ಹೋದ್ರೆ ಒಳಗಡೆ ಬಂದು ಫುಲ್ ಕ್ರೌಡ್ ಆಗಿ ಇದಾವ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಬೇರೆ ಬೇರೆ ಕಡೆಯಿಂದ ಒಂದು ಕಡೆ ಹೋಗಿ ಇನ್ನೊಂದು ಕಡೆ ಆಚೆ ಬರೋ ಥರ ಮಾಡ್ತಿದ್ದಾರೆ. ಈಗ ನಾವು ಈಗ ಅಲ್ಲಿಂದ ಹೋಗಿ ಇದು ಮಾಡಬೇಕು. ಬಟ್ ತುಂಬ ತುಂಬ ಚೆನ್ನಾಗಿದೆ. ಬಟ್ ಆಲ್ರೆಡಿ ನಮ್ದು ಈಗ ಬಂದು ಗಿರಿವಲ ಮುಗ್ದಿದೆ. ಯಾಕಂದ್ರೆ ಈಗ ನಾವು ಬಂದು ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ, ಬರೀ ನಾವು ಬಂದು ರಾಗಿ ಗಂಜಿ ಮಾತ್ರ ಈಗ ಸದ್ಯಕ್ಕೆ ಕುಡ್ದಿರೋದು. ಬಟ್ ಅಲ್ಲಿ ನೋಡಿ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಬಟ್ ಈ ಕ್ರೌಡಲ್ಲಿ ಆದಷ್ಟು ನಮ್ಮ ಮೊಬೈಲ್ ಎಲ್ಲ ಫುಲ್ ಸೇಫ್ ಇರಬೇಕು. ಯಾಕಂದ್ರೆ ನಾನು ಬಂದು ಮೊಬೈಲ್ ಒಂದು ಕೈಯಲ್ಲಿ ಹಿಡ್ಕೊಂಡು ಮಾತಾಡ್ಕೊಂಡಂಗೆ ಹೋಗ್ತಾರಲ್ಲ, ಯಾಕಂದ್ರೆ ನಾನು ಯಾವ ಕಡೆ ಕಡೆ ಯಾರು ಒಳ್ಳೆಯವ್ರು ಯಾರು ಕೆಟ್ಟವ್ರು ಅಂತ ಆದಷ್ಟು ಗೊತ್ತಿಲ್ಲ. ಬಟ್ ಬರೋರೆಲ್ಲರೂ ಒಳ್ಳೆಯವರಾಗಿರ್ತಾರೆ, ಯಾವ ಟೈಮ್ಗೆ ಹೆಂಗಿರ್ತಾರೆ ಅಂತ ಗೊತ್ತಾಗಲ್ಲ. ಬಟ್ ಆದಷ್ಟು ನೀವು ಏನೋ ಬರಂಗಿದ್ರೆ ಸೇಫಿಂದ ಬನ್ನಿ. ಆದಷ್ಟು ನೀವು ಮನೆಯಿಂದ ಬರೋ ಬದಲಿಗೆ ಆದಷ್ಟು ನೀವು ಸಿಂಗಲ್ ಆಗಿ ಬಂದ್ಬಿಡಿ. ಯಾಕಂದ್ರೆ ಅವ್ರೊಂದು ಕಡೆ ಇರ್ತಾರೆ, ನೀವೊಂದು ಕಡೆ ಇರ್ತೀರ, ಯಾವ ಕಡೆ ಆ ಕಡೆ ಹೋಗ್ತೀರಾ ಗೊತ್ತಾಗಲ್ಲ. ನೀವೇನೋ ಒಬ್ಬರೇ ಹೋದ್ರೆ ಒಬ್ಬರೇ ಈಸಿಯಾಗಿ ಬಂದ್ಬಿಡ್ಬೋದು. ಬಟ್ ತುಂಬ ತುಂಬ ಸೇಫಿಂದ ಬನ್ನಿ. ಸಾಯಂಕಾಲ ಆರು ಗಂಟೆ ದೀಪ ಒಂದು ಇದು ಮಾಡ್ತಾರೆ, ಕಾರ್ತಿಕ ದೀಪ. ಆದಷ್ಟು ಅದು ನಾನು ನಿಮಗೆ ಇದು ಮಾಡ್ತೀನಿ. ಬಟ್ ನೋಡಿ ಫ್ರೆಂಡ್ಸ್, ಬಸ್ಟ್ ಇದು ನಿಮಗೆ ಕ್ಲೀನಾಗಿ ಕಾಣುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ನಾನು ಝೂಮ್ ಮಾಡ್ತೀನಿ. ಯಾಕಂದರೆ ಈಗ ತಿರುವಣ್ಣಾಮಲೈ ಬಂದು ಏಳು ಜನ ಬಂದು ಒಂದೇ ಫ್ಯಾಮಿಲಿ ತಿರೋದ್ರಲ್ವಾ, ಅದು ಬಂದು ನಡೆದಿರೋದು ಇಲ್ಲೇನೆ. ಬಟ್ ಅದಕ್ಕೆ ಈ ವರ್ಷದಲ್ಲಿ ಬಂದ್ಬಿಟ್ಟು ಬೆಟ್ಟ ಬಂದು ಯಾರನ್ನ ಹತ್ತಕ್ಕೆ ಬಿಟ್ಟಿಲ್ಲ. ಅದು ನೀವು ನೋಡ್ಬೋದು ಹೆಂಗಿದಾಗಿದೆ ಅಂದ್ಬಿಟ್ಟು. ಇಲ್ಲಿ ನಿಮ್ಗೆ ಕಾಣಿಸುತ್ತಲ್ವಾ, ನಾನು ತೋರಿಸ್ತೀನಿ. ಅಲ್ಲಿ ನೋಡಿ, ಇದು ಇಲ್ಲಿಂದ ಹಂಗೆ ಫುಲ್ ಜಾರ್ಕೊಂಡ್ ಬಂದು ಹಿಂಗೆ ಇದಾಗಿರೋದು, ಅದು ಬಂದು ಫುಲ್ಲು ಇದಾಗಿರೋದು. ಬಟ್ ತುಂಬ ತುಂಬ ಕಷ್ಟ ಬಟ್ ಹಿಂಗಾಗಿರೋ. ಬಟ್ ಅದಕ್ಕೆ ಈ ವರ್ಷದಲ್ಲಿ ಬಂದ್ಬಿಟ್ಟು ಬೆಟ್ಟ ಬಂದು ಯಾರನ್ನ ಹತ್ತಕ್ಕೆ ಬಿಡ್ತಿಲ್ಲ. ಈಗ ನಾವು ಹಿಂಗೆ ಹೋಗ್ಬಿಟ್ಟು ಇಲ್ಲಿ ರೈಟ್ಗೆ ಹೋದರೆ ನಾವು ಒಂದು ಫ್ರೀ ಎಂಟ್ರಿಯಿಂದ ಹೋಗ್ಬಿಟ್ಟು ಹೊರಗಡೆ ನೋಡೋಕ್ಕಾಗುತ್ತೆ. ಬಟ್ ಆದಷ್ಟು ಒಳಗಡೆ ಬಂದು ವಿಡಿಯೋ ಮಾಡೋಂಗಿಲ್ಲ. ಬೈ ಚಾನ್ಸ್ ನೋಡ್ತೀವಿ ಹೆಂಗಾಗುತ್ತೋ ಅಂದ್ಬಿಟ್ಟು ಮಾಡೋಣ.
ஆங்காங்கே சின்டெக்ஸ் தொட்டியில் குடி தண்ணீர் வசதி ஏற்பாடு செய்துள்ளோம்.
ಯಾಕಂದರೆ ಈ ಒಂದು ಸಮಯದಲ್ಲಿ ನಾನು ಬಂದು ದೇವರಿಗೆ ಬಂದು ನಾನು ನಮಸ್ಕಾರ ಹೇಳಬೇಕು, ಒಂದು thanks ಅಂತ ಹೇಳಬೇಕು. ಏನಕ್ಕೋಸ್ಕರ ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿಂದ ಒಳಗಡೆ ನಾವು ಬಂದು ಹೆಂಗೆ ಎಂಟ್ರಿ ಆಗ್ತೀವೋ ಇನ್ನು ಗಂಟ ನನ್ಗೆ ಗೊತ್ತಾಗಿ ಯೂಟ್ಯೂಬಲ್ಲಿ ನೀವು ಎಷ್ಟು ಬೇಕಾದ್ರೆ ಚೆಕ್ ಮಾಡಿ, ದೇವಸ್ಥಾನ ಒಳಗಡೆ ಬಂದು ಯಾರು ಅಂತೂ ವೀಡಿಯೋ ಅಂತೂ ಮಾಡೇ ಇರಲ್ಲ. ಹೆಂಗೆ ನಾವು ಈಗ ಒಳಗಡೆ ಹೆಂಗೆ ಎಂಟ್ರಿ ಆಗ್ತೀವಿ, ಮತ್ತು ಅಲ್ಲಿ ಬಂದು ಎಷ್ಟು ಚೆಕ್ ಪೋಸ್ಟ್ ಥರ ಹಾಕಿರ್ತಾರೆ.
ಕ್ಯೂಲ್ಲಿ ಹೋಗ್ತಿದ್ದೀವಿ ನಾನು ನಮ್ಮ ಅಣ್ಣ ಇಬ್ಬರು.
ಸೇಮ್ ಇದೇ ಥರನೇ ಒಂದು ಕ್ಯೂ ಥರ ಇರುತ್ತೆ. ಸೇಮ್ ನಾವು ತಿರುಪತಿ ಹೋದ್ರೆ ಹೆಂಗೆ ಕ್ಯೂ ಇರುತ್ತೋ ಅದೇ ಥರ ಕ್ಯೂ ಇರುತ್ತೆ. ಅದ್ರಲ್ಲಿ ನಮ್ಗೆ ಹೆಂಗೆ ಎಂಟ್ರಿ, ಯಾಕಂದರೆ ತಿರುಪತಿ ಬಂದ್ಬಿಟ್ಟು ಯಾರು ಅಷ್ಟು ಬೇಗ ತೋರ್ಸಲ್ಲ. ಯಾಕಂದ್ರೆ ನಾವು ಏನೋ ವೀಡಿಯೋ ಮಾಡ್ತಾ ಇರ್ಬೇಕಾದ್ರೆ ಮೊಬೈಲ್ ಕಿತ್ಕೊಂತಾರೆ. ಅದೊಂದು ತುಂಬ ತುಂಬ ಇದಾಗಿದೆ. ಬಟ್ ಆದಷ್ಟು ವೀಡಿಯೋ ಅಂತೂ ಯಾರ ಕೈಗೂ ಮಾಡೋಕ್ಕೆ ಆಗಲ್ಲ, ಯಾಕಂದ್ರೆ ತುಂಬ ತುಂಬ ಟಫ್ ಇರುತ್ತೆ. ಹೊರಗಡೆ ಪೊಲೀಸವರು ಆ ಕಡೆ ಈ ಕಡೆ ತಳ್ತಾ ಇರ್ತಾರೆ. ಬಟ್ ಇಲ್ಲಿ ಬಂದು ಎರಡು ದಾರಿ ಇದೆ. ಈಗ ಮುಂದೆ ಹೋಗ್ತಾರೆ ಆ ಕಡೆ ಒಂದು ದಾರಿ ಇದೆ, ಮತ್ತು ಈ ಕಡೆ ಒಂದು ಲೆಫ್ಟ್ ಸೈಡ್ ಇದೆ. ಬಟ್ ನಮಗೆ ಸ್ಟ್ರೈಟಾಗಿ ಹೋದ್ರೆ ಬೇಗ ನೋಡ್ತಿದ್ರಿ. ಬಟ್ ಹಿಂಗೆ ಸುತ್ಕೊಂಡು ಹೋಗಿದ್ಮೇಲೆ ತುಂಬ ದೂರ ಆಯ್ತು ನಮಗೆ ದೇವಸ್ಥಾನ, ದೇವ್ರನ್ನ ಪೂಜೆದು ಮುಳಸನ್ನ ನೋಡೋಕ್ಕೆ. ಆದಷ್ಟು ನಿಮಗೋಸ್ಕರ ಚೂರು ಚೂರು ವೀಡಿಯೋಸ್ ಮಾಡಿ ಈ ವಿಡಿಯೋನ ಎಂಡಲ್ಲಿ ತೋರಿಸ್ತೀನಿ. ಮತ್ತು ಒಳಗಡೆ ಬಂದು ಶಿವನ್ನ ಎಷ್ಟು ಗಂಟ ನಮ್ಮ ಕೈ ಮಟ್ಟಕ್ಕೆ ನಮ್ಮ ಕೈಗೆ ಬಂದ್ಬಿಟ್ಟು ದೇವ್ರನ್ನ ಒಂದು ವೀಡಿಯೋ ಝೂಮ್ ಮಾಡಿ ಮಾಡೋಕ್ಕಾಗುತ್ತೋ ಅಷ್ಟು ಗಂಟ ಝೂಮ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಬಟ್ ನೀವೇನೋ ಮನೇಲಿ ಕೂತ್ಕೊಂಡಿದ್ದು ನನ್ನ ಕೈಗೆ ಹೋಗೋಕ್ಕಾಗ್ತಿಲ್ಲ, ಅಜ್ಜಿ ತಾತ ಅವರು ಈಗಿರೋ ಜನ್ರೇಷನ್ ಸಾರಿ ಜನ್ರೇಷನಲ್ಲಿ ಹೋಗೋಕ್ಕಾಗಲಿಲ್ಲ, ಬಟ್ ಏನೋ ಸ್ವಲ್ಪ ತುಂಬ ತೊಂದರೆ ಆಯಿತು, ನಾವು ತುಂಬ ವರ್ಷದಿಂದ ಪ್ಲ್ಯಾನ್ ಮಾಡ್ತಿದ್ರೆ ಆಗಿಲ್ಲ ಅಂತಂದರೆ ನಮ್ಮ ವಿಡಿಯೋಯಿಂದ ತೋರಿಸ್ಕೊಡ್ತೀನಿ.
ಎಂತ ನಾವು ಈ ವಿಡಿಯೋ ಫುಲ್ಲು ಮೆಸಪಟಾಮ್ರ
ಆದಷ್ಟು ನಿಮಗೆ ಇದು ಪಾರ್ಟ್ ಟೂ ಬರ್ಬೋದು, ಇಲ್ಲಾಂದ್ರೆ ಪಾರ್ಟ್ ಒನ್ನಲ್ಲೇ ಕಂಟಿನ್ಯೂ ಆಗ್ಬೋದು. ವಿಡಿಯೋ ರಿಲೀಸ್ ಆದಮೇಲೆ ಆದಷ್ಟು ನೋಡ್ಕೊಳ್ಳಿ, ಯಾಕಂದ್ರೆ ಒಳಗಡೆ ಬಂದು ಸೇಮ್ ಇದೇ ಥರನೇ ಇರುತ್ತೆ. ಅದೇ ಥರ ತುಂಬ ತುಂಬ ಜನ ನೋಡಿರ್ತೀರ, ತಿರುವಣ್ಣಾಮಲೈ ಬಂತು ಮಳೆ ಹೊಡ್ಕೊಬಂದು ಏನೋ ದೇವರು ಒಳಗಡೆ ಗಂಟೆ ನೀರು ಹೋಗಿದೆ, ಆಚೆ ಎಲ್ಲ ನೀರು ಏನೋ ಎರ್ಕೊಂಡು ಹೋಗೋದು ಫುಲ್ ಹೊಡ್ಕೊಂಡು ಹೋಗ್ತಿದೆ, ಆದಷ್ಟು ಏನು ಆಗ್ತಿಲ್ಲ ಹೆಂಗೆ ಆಗ್ತಿಲ್ಲ ಅಂದ್ಬಿಟ್ಟು ಅದನ್ನು ಎಲ್ಲ ಆಗ್ತಿದೆ. ಯಾಕಂದ್ರೆ ತುಂಬ ಜನ ವೀಡಿಯೋಸ್ ಹಾಕಿರ್ತಾರೆ, ನೀವು ನೋಡಿರ್ತಾರೆ, ನ್ಯೂಸಲ್ಲೆಲ್ಲ ಹೇಳಿರ್ತಾರೆ ಈ ಥರ ಮಳೆ ಬಂದು ಎಲ್ಲ ಫುಲ್ ದೇವಸ್ಥಾನ ಒಳಗಡೆ ಫುಲ್ ನುಗ್ಬಿಟ್ಟಿದೆ, ಜನರೆಲ್ಲರೂ ತುಂಬ ತುಂಬ ಏನೋ ಕಷ್ಟದಿಂದ ನಡ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು. ಅದೇ ಜಾಗದಲ್ಲಿ ದೇವ್ರನ್ನ ಈ ಟೈಮ್ ನಮ್ಮಲ್ಲಿ ನಮ್ಮನ್ನ ಬಿಟ್ಟಿದ್ದಾನೆ. ಏನಕ್ಕಂತಂದರೆ ಆ ಕಡೆ ಕೈ ವೀಡಿಯೋ ಮಾಡೋಕ್ಕಾಗಲ್ಲ ಕಣೋ, ನೀನು ಹಿಂಗೆ ಹೋಗು, ಈ ಕಡೆ ಹೋಗ್ಬಿಟ್ಟು ಹೆಂಗೆಲ್ಲ ನೀರು ಬಂದಿರೋದು, ಹೆಂಗೆ ನೀರು ತುಂಬ್ಕೊಂಡು ಹೋಗಿರೋ ಅಂತ ನೀನು ತೋರ್ಸು ಅಂತ ಹೇಳ್ಬಿಟ್ಟು ನಮಗೆ ಇದೊಂದು ಆಪರ್ಚುನಿಟಿ ಥರ ಕೊಟ್ಟಿರೋ ಥರ ನಾನು ಅನ್ಕೊತೀನಿ. ಹೆಂಗಂತ ಹೇಳ್ತೀನಿ ನೋಡ್ಕೊಳ್ಳಿ. ಯಾಕಂದರೆ ತುಂಬ ಮಳೆ ಬರ್ಬೇಕಾದ್ರೆ ಇಲ್ಲಿ ನೀವು ನೋಡ್ತಿರೋ ಕೊಳ ಬಂದು, ಆ ಕೊಳ ಬಂದು ತುಂಬ ಚಿಕ್ಕ ಕೊಳ. ಯಾಕಂದ್ರೆ ಮಳೆ ತುಂಬ ಬಂದರೆ ಈ ಕೊಳ ತುಂಬಿಕೊಂಡೆ ನೀರೆಲ್ಲ ಫುಲ್ಲು ದೇವಸ್ಥಾನ ಒಳಗಡೆ ಎಲ್ಲ ಹೋಗಿರೋದು.
ಅಲ್ಲಿಂದ ಫುಲ್ಲು ಸುತ್ತಾಡಕ್ ಬಿಟ್ಬಿಟ್ಟವ್ರೆ ನನ್ನ ನಮ್ಮ ಅಣ್ಣನ ಅಪ್ಪ.
ಯಾಕಂದರೆ ತುಂಬ ಜನ ಹೇಳ್ತಾರೆ, ಓ ಅಷ್ಟು ಮಳೆ ಬಂದು ಸೈಕ್ಲೋನಿಂದ ಮಳೆ ಬಂದು ದೇವಸ್ಥಾನ ಒಳಗಡೆ ನುಗ್ಗಿ ಹೆಂಗೋ ದೇವ್ರ ಒಳಗಡೆ ಬಂದು ನೀರು ನುಗ್ಗಿದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಕತೆಗಳು ಹೇಳ್ತಿರ್ತಾರೆ.
ಏನು ಮಾಡೋಕ್ಕಾಗುತ್ತೆ, ಇನ್ನೂ ಹೋಗ್ತಾ ಇರ್ಬೇಕಂತೆ ಕ್ಯೂ.
ಎಲ್ಲ ಕತೆಗಳು ತುಂಬ ತುಂಬ ಸುಳ್ಳು. ಏನಂತಂದರೆ ಇಲ್ಲಿರೋ ಕೊಳ ಬಂದು ಫುಲ್ ನೀರು ತುಂಬಿಕೊಂಡು ಮತ್ತೆ ಅದು ಯಾಕಂದ್ರೆ ನಮಗೆ ಗೊತ್ತು, ಒಂದು ಬಕೆಟಲ್ಲಿ ನೀರು ಫುಲ್ ತುಂಬಿಸ್ಬಿಟ್ರೇ ನಾವು ಮನೇಲಿ ಇಟ್ಟುಬಿಟ್ಟು ಫುಲ್ ಹಾಕ್ಬಿಟ್ರೇ ಚಿಕ್ಕ ಮಕ್ಳು ಏನಾದ್ರು ಒಂದು ಸ್ವಲ್ಪ ಏನೋ ಕಲ್ಲು ಏನೋ ಏನೋ ಒಂದು ಸ್ವಲ್ಪ ವೆಯ್ಟ್ ಹಾಕ್ಬಿಟ್ರೆ ನೀರೆಲ್ಲ ಫುಲ್ ತುಂಬ್ಕೊಂಡು ಆಚೆ ಬಂದೇ ಬರುತ್ತೆ.
ನಿಮ್ಮ ಯೂಟ್ಯೂಬ್ ಮುಂದ್ಗಡೆ ಹೆಂಗಿದೆ ಬನ್ನಿ.
ಅದೇ ಥರನೇ ಸೇಮುನು ನಾವು ಅಲ್ಲಿ ದೇವಸ್ಥಾನದ ಹೋಗ್ಬೇಕಾದ್ರೆ ದೇವಸ್ಥಾನ ಕೊಳ ಇತ್ತು, ಒಳಗಡೆನೇ ಕೊಳ ಇದೆ, ಅದು ಆಚೆ ಕೊಳ ಅಲ್ಲ, ದೇವಸ್ಥಾನ ಒಳಗಡೆನೇ ಕೊಳ ಇದೆ. ಹಂಗೆ ದೇವಸ್ಥಾನ ಒಳಗಡೆನೇ ಕೊಳ ಇರಬೇಕಾದ್ರೆ ಹೆಂಗಿರುತ್ತೆ ಹೇಳಿ ನೋಡೋಣ. ಅದು ತುಂಬ್ಕೊಂಡು ಎಲ್ಲ ಫುಲ್ ಎಲ್ಲ ಕಡೆ ಹೋಗೇ ಹೋಗುತ್ತೆ. ಅದನ್ನು ಕೆಲವು ಜನ ಏನು ಮಾಡ್ತಾರೆ, ಏನೋ ಸುಳ್ಳು ಹೇಳ್ಕೊಂಡು ಇಲ್ಲ ದೇವಸ್ಥಾನ ಬಂದ್ಬಿಟ್ಟು ಏನೋ ಪಾಪ ಮಾಡಿದ್ದಾರೆ ಹಂಗಾಗಿದೆ ಹಿಂಗೆ ಅಂತ ಅವ್ರ ಇಷ್ಟಕ್ಕೆ ಬಂದಂಗೆ ಹೇಳ್ಬಿಡ್ತಾರೆ. ಆದಷ್ಟು ಇದು ವಿಡಿಯೋ ನೋಡಿ, ಸೇಮ್ ಒಳಗಡೆ ಬಂದು ಇದೇ ಥರನೇ ಇರೋದು. ಎಲ್ಲ ಫುಲ್ಲು ಏನೋ ಡ ತುಂಬ ಹೂವುಗಳೆಲ್ಲ ಫುಲ್ಲು ಡೆಕೋರೇಷನ್ ಮಾಡಿ, ಮತ್ತು ಏನೋ ಫ್ರೂಟ್ಸ್ ಎಲ್ಲ ಬರುತ್ತಲ್ಲ ಅದೆಲ್ಲ ಕೆಳಗಡೆ ಇದಕ್ಕೇನೋ ಕಟ್ಟಿ ಕಟ್ಟಿ ಒಂಥರ ದಾರ ಎಲ್ಲ ಹಾಕಿ ಅಷ್ಟು ಸೂಪರಾಗಿ ಮಾಡಿದರು.
ಮಿಸ್ ಮಾಡಿಲ್ಲದೆ ನೀವು ಇದನ್ನು ನೋಡಿ ಆದಷ್ಟು ನಾನು ಪ್ರೇ ಮಾಡ್ಕೊಳ್ಳಿ. ಇಲ್ಲೇ ನೋಡ್ಬೋದು ನೀವು, ಅವು ತ್ರಿಶೂಲದಲ್ಲಿ ಅಷ್ಟು ಸೂಪರಾಗಿ ಮಾಡಿ ಬರೀ ಎಲ್ಲ ಫುರು ಅವನು ಫ್ರೂಟ್ಸು ಮತ್ತು ಇದರಿಂದನೇ ಮಾಡಿರ್ತಾರೆ. ಬಟ್ ಆದಷ್ಟು ನಮ್ಮ ತಮ್ಮನಿಗೆ ನಾನು ತುಂಬ ತುಂಬ ಗ್ರೇಟ್ ಅಂತ ಹೇಳಬೇಕು. ಗ್ರೇಟ್ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, ಅವನ ಕೈಯಿಂದನೇ ನನಗೆ ಇದು ವೀಡಿಯೋ ಸಿಗ್ಲಿಕ್ಕೆ ಸಾರನು ತುಂಬ ತುಂಬ ಇದಾಗಿತ್ತು. ಯಾಕಂದರೆ ನಾನು ಅವನಿಗೆ ನಾನು ಬೈತಾ ಇದ್ದೆ, ವೀಡಿಯೋ ಮಾಡೋಕ್ಕೆ ಹೋಗ್ಬೇಡ, ವೀಡಿಯೋ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಹೆಂಗಾದ್ರು ಹೇಳ್ಕೊಡೋಣ ಅನ್ನೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅಂತ ಹೇಳ್ಬಿಟ್ಟು. ಅವನು ಇಲ್ಲ, ನಾನು ಮಾಡೇ ಮಾಡ್ತೀನಿ, ಏನಾದ್ರು ಆಗಲಿ ಅಂತ ಹೇಳ್ಬಿಟ್ಟು ತುಂಬ ಸ್ವಲ್ಪ ಎಫೆಕ್ಟ್ ತಗೊಂಡು ನನಗೆ ಆ ವೀಡಿಯೋ ಮಾಡಿದ್ದಾನೆ. ನೀವು ಅಲ್ಲಿ ನೋಡ್ಬೋದು, ಅಲ್ಲೇ ಬಂದು ಮೂಲಸ್ಥಾನ ಅಂತ ಇರುತ್ತೆ ಅಲ್ಲಿ.
ಅದೇ ತಿರುವಣ್ಣಾಮಲೈ ಜ್ಯೋತಿಗೆ ಅಂತ ಹೇಳಿ ನಾವು ಬಂದಿದ್ರಲ್ವ, ಆಲ್ರೆಡಿ ನಾವು ತಿರುವಣ್ಣಾಮಲೈ ಬಂದಾಗಿದೆ, ಗಿರಿವಲಂ ಹೋಗಾಗಿದೆ, ಒಳಗಡೆ ಬಂದು ದರ್ಶನ ಎಲ್ಲ ಮುಗ್ದಾಗಿದೆ ನಮ್ಮದು. ಬಟ್ ಏನಂದ್ರೆ ನಮ್ಮ ಕೈ ಬೆಟ್ಟ ಬಂದು ಹತ್ತಕ್ಕಾಗ್ತಿಲ್ಲ. ಆಲ್ರೆಡಿ ಈಗ ನಾವು ಇರೋದು ಬಂದು ಇದೇ ಕಡೆ ಬಂದು ಬೆಟ್ಟ ಬಂದು ಹತ್ತ ದಾರಿ. ಯಾಕಂದ್ರೆ ಇಲ್ಲಿ ಲಾಸ್ಟ್ ವೀಕಲ್ಲಿ ಬಂದ್ಬಿಟ್ಟು ನೀರು ಬಂದು ಒಂದು ಸ್ವಲ್ಪ ಒಂದು ಏಳು ಜನ ತೀರೋಗಿದಾರಲ್ವ, ಅದರಿಂದ ಇಲ್ಲಿ ಒಂದು ಮಿಲಿಟ್ರಿ ಅವ್ರನ್ನ, ಪೊಲೀಸ್ ಅವ್ರನ್ನ, ಬಟ್ ಇಲ್ಲಿಗೆ ಬಂದು ಮೇಲೆ ಯಾರ್ಯಾರು ದೀಪ ಹಾಕ್ತಾರೋ ಹಚ್ಚುತ್ತಾರೋ ಅಂಥವ್ರನ್ನ ಮಾತ್ರ ಅದು I D card ಕೊಟ್ಟು ಮಾತ್ರ ಮೇಲ್ಗಡೆ ಅಲೋ ಮಾಡ್ತಿದ್ದಾರೆ. ಮಿಕ್ಕಿದ್ದು ಯಾರನ್ನ ಬಂದು ಅಲೋ ಮಾಡ್ತಾನೆ ಇಲ್ಲ ಅವರು. ಎಲ್ಲರನ್ನ ನೋಡಿ ನೀವೇ ನೋಡ್ಬೋದಲ್ಲಿ, ಎಲ್ಲರನ್ನ ಚೆಕ್ ಮಾಡಿ ಚೆಕ್ ಮಾಡಿ ಕಳಿಸ್ತಿದ್ದಾರೆ. ಈಗ ನಾವು ಇರೋದು ಬಂದ್ಬಿಟ್ಟು ಕರೆಕ್ಟಾಗಿ ಎಕ್ಸಾಕ್ಟ್ ಆಪೋಸಿಟ್ ಬಂದು ಬೆಟ್ಟದ ಹತ್ರನೇ ಇದ್ದೀವಿ. ಈಗ ಬೆಟ್ಟ ಮೇಲೆ ತುದಿಯಲ್ಲೇ ಬಂದ್ಬಿಟ್ಟು ಈಗ ಆರು ಹತ್ತಿಗೆ ಬಂದ್ಬಿಟ್ಟು ಏನೋ ದೀಪ ಹಚ್ತಾರೆ. ಬಟ್ ಆದಷ್ಟು ಈಗ ಒಂದು ಹತ್ತುವರೆ, ಹತ್ತು ಹನ್ನೊಂದು ಗಂಟೆ ಆಗ್ತದೆ, ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ, ಟೋಟಲ್ ಹನ್ನೆರಡು ಗಂಟೆ ಆಗ್ತದೆ. ಬಟ್ ಆದಷ್ಟು ನಮ್ಮದು ಎಲ್ಲ ಫುಲ್ ಮುಗಿಸಿದ್ದೀವಿ. ಈಗ ಬೈ ಚಾನ್ಸ್ ನಮ್ಮನ್ನ ಏನಾದ್ರು ಅಲೋ ಮಾಡಿದ್ರೆ ಖಂಡಿತ ನಾನು ನಿಮ್ಗೆ ಅದು ಫುಲ್ ವಿಡಿಯೋ ತೋರಿಸ್ತಿದ್ದೆ ಹೆಂಗೆ ನಂಬಿಟ್ಟು. ಬಟ್ ಆದವ್ರು ನಮ್ಗೆ ಗೊತ್ತಿರೋರು ಒಬ್ರು ಮೇಲೆ ಇದ್ದಾರೆ, ಅದು ದೀಪ ಹಚ್ಚಕ್ಕೆ ಹೋಗಿದ್ದಾರೆ. ಬೈ ಚಾನ್ಸ್ ಅವ್ರು ಹೇಳಿ ಏನಾದ್ರು ಬೈ ಚಾನ್ಸ್ ಆ ವಿಡಿಯೋ ಸಿಕ್ತಂದ್ರೆ ಈ ವಿಡಿಯೋ ಎಂಡಲ್ಲಿ ನಾನು ಬೇಕಾ ನಾನು ನಿಮ್ಗೆ ಹಾಕಿರ್ತೀನಿ. ಬೈ ಚಾನ್ಸ್ ಹಂಗೆ ಸಿಗಲಿಲ್ಲ ಅಂತಂದರೆ ನೆಕ್ಸ್ಟ್ ಟೈಮು ನೆಕ್ಸ್ಟ್ ಇಯರ್ಗೆ ಖಂಡಿತ ಅದು ನಿಮಗೆ ಆದಷ್ಟು ನಾನು ನಿಮಗೆ ಮಾಡ್ತೀನಿ.